ಹಾಯ್ ಫ್ರೆಂಡ್ಸ್, ಇವತ್ತು ತೆಳುಗೆ ಸಾಫ್ಟಾಗಿ ಮುದ್ದೆ ಹೇಗೆ ಮಾಡೋದಂತ ನೋಡೋಣ. ನಾನಿಲ್ಲಿ ಮುದ್ದೆ ಮಾಡೋದಕ್ಕೆ ಒಂದು ಪಾತ್ರೆಗೆ ಎರಡು ಗ್ಲಾಸಷ್ಟು ನೀರು ಹಾಕ್ತಾಯಿದ್ದೀನಿ. ಇಲ್ಲಿ ಸಣ್ಣ ಬೌಲಿಗೆ ಒಂದು ಮೂರು ನಾಲ್ಕು ಚಮಚ ರಾಗಿ ಹಿಟ್ಟು ಹಾಕಿ ಒಂದು ಅರ್ಧ ಲೋಟದಷ್ಟು ನೀರು ಹಾಕಿ ಅದನ್ನು ಮಿಕ್ಸ್ ಮಾಡ್ಕೋಬೇಕು. ಗಂಟಿಲ್ಲದೆ ಇರೋ ರೀತಿ ಮಿಕ್ಸ್ ಮಾಡ್ಕೋಬೇಕು. ಈ ರೀತಿ ಗಂಟಿಲ್ಲದೆ ಇರೋ ರೀತಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ಬಿಸಿ ನೀರಿರುತ್ತಲ್ಲ, ಅದಕ್ಕೆ ಇದನ್ನು ಹಾಕಬೇಕು. ಇದನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ತೆಳು ಗಂಜಿ ಥರ ಆಗುತ್ತೆ. ಇದಕ್ಕೀಗ ಒಂದು ಕಾಲು ಟೀ ಚಮಚದಷ್ಟು ಉಪ್ಪು, ಒಂದು ಸ್ಪೂನು ತುಪ್ಪ ಹಾಕ್ತಾಯಿದ್ದೀನಿ. ತುಪ್ಪ ಇಲ್ಲ ಅಂದರೆ ಒಂದು ಸ್ಪೂನಷ್ಟು ಎಣ್ಣೆ ಹಾಕಿ, ಯಾಕಂದರೆ ಇದು ಗಂಟಿಲ್ಲದೆ ಇರೋ ರೀತಿ ಮುದ್ದೆ ಬರುತ್ತೆ ಅಂತ ಹಾಕ್ತಾಯಿರೋದು. ಈ ರೀತಿ ತಿರುಕೊಂಡಾದಮೇಲೆ ಗಂಜಿ ಮೇಲೆ ಹುಕ್ಕಾಗಿ ಬರುತ್ತಲ್ಲ, ಆವಾಗ ಅದನ್ನು ಒಂದು ಬೌಲಿಗೆ ಸ್ವಲ್ಪ ಎತ್ತಿಟ್ಕೋಬೇಕು. ಇದಕ್ಕಿವಾಗ ಒನ್ ಬೈ ತ್ರೀ ಸ್ಪೂನಲ್ಲಿ ಎರಡು ಸ್ಪೂನಷ್ಟು ರಾಗಿ ಹಿಟ್ಟು ಹಾಕ್ತಾಯಿದ್ದೀನಿ. ನಿಮಗೆ ಜಾಸ್ತಿ ಬೇಕಂದರೆ ಜಾಸ್ತಿ ಹಾಕ್ಕೊಳ್ಳಿ. ಮತ್ತು ಇನ್ನೊಂದು ಮೆಷರ್ಮೆಂಟ್ ಹೇಗೆ ಅಂದರೆ, ನೀವು ಒಂದು ಬೌಲ್ ತೊಗೊಂಡು ಅದರಲ್ಲೇ ನೀರು ಒಂದು ಕಪ್ ರಾಗಿ ಹಿಟ್ಟಿಗೆ ಮುದ್ದೆ ಮಾಡಬೇಕು ಅಂದರೆ ಅದಕ್ಕೆ ಮೂರು ಕಪ್ಪಷ್ಟು ನೀರು ಹಾಕಿ ಮಾಡಬೇಕು. ಇವಾಗ ಇದು ಒಂದು ಎರಡು ನಿಮಿಷ ಬೇಯಿಸ್ಕೊಳ್ಳಿ, ಜಾಸ್ತಿ ಬೇಯಿಸ್ಕೋಬೇಡಿ. ಜಾಸ್ತಿ ಬೇಯಿಸ್ಕೊಂಡು ತಿರ್ವಕ್ಕೆ ಹೋದಾಗ ಗಂಟುಗಳು ಜಾಸ್ತಿ ಆಗಿಬಿಡುತ್ತೆ. ಫಸ್ಟ್ ಎರಡು ನಿಮಿಷ ಬೇಯಿಸ್ಕೊಂಡು ಈ ರೀತಿ ಮಿಕ್ಸ್ ಮಾಡಿ ಚೆನ್ನಾಗಿ ತಿರುಗ್ಕೊಳ್ಳಿ. ಹೀಗೆ ತಿರುಗಿಸಿ ತಿರುಗಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಒಂದು ಗಂಟಿಲ್ಲದೆ ಇರೋ ರೀತಿ ಮಿಕ್ಸ್ ಮಾಡ್ಕೋಬೇಕು. ಈ ರೀತಿ ಹೀಗೆ ನಾದ್ಕೊಂಡು ಥರ ತಿರುಗಿಸಿ ಮಿಕ್ಸ್ ಮಾಡ್ತಾಯಿದ್ರೆ ಒಂದು ಗಂಟು ಬರಲ್ಲ. ನೀವು ಫಸ್ಟೇ ಹಿಟ್ಟನ್ನ ಚೆನ್ನಾಗಿ ಬೇಯಿಸ್ಕೊಬಿಟ್ರೆ ಕೆಲವೊಂದು ಸಲ ಗಂಟು ಹಾಕೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದಕ್ಕೆ ಸ ಒಂದು ಎರಡು ನಿಮಿಷ ಬೇಯಿಸ್ಕೊಂಡಾದಮೇಲೆ ಈ ರೀತಿ ಸ್ಟವ್ ಮೇಲೆ ಇಟ್ಕೊಂಡೇ ಈ ಥರ ತಿರುಗಿಸ್ಕೊಳ್ರಿ. ಇವಾಗಿದು ಗಟ್ಟಿ ಇದೆ, ಇದಕ್ಕೆ ಸ್ವಲ್ಪ ಗಂಜಿ ಹಾಕಿ ಮತ್ತೆ ತಿರುಗಿಸ್ತೀನಿ. ಮುದ್ದೆ ಯಾವಾಗಲೂ ಸಾಫ್ಟಾಗಿ ತೆಳುಗಿದ್ರೆ ಒಳ್ಳೆಯದು. ತುಂಬ ಗಟ್ಟಿ ಮುದ್ದೆ ಇದ್ದರೆ ಕಾನ್ಸ್ಟಿಪೇಷನ್ ಸ್ಟಾರ್ಟ್ ಆಗುತ್ತೆ. ಆದಷ್ಟು ತೆಳುಗೆ ಮುದ್ದೆ ಮಾಡ್ಕೊಳ್ಳಿ. ಈಗ ಇವ ಮುದ್ದೆ ಗಟ್ಟಿ ಇರೋದ್ರಿಂದ ಆಗಲೇ ಎತ್ತಿಟ್ಕೊಂಡಿರೋಂಥ ಗಂಜಿ ಹಾಕಿ ತಿರುಗಿಸ್ತಾ ಇದ್ದೀನಿ.
ಇವಾಗಲೂ ಅಷ್ಟೇ ನಿಧಾನಕ್ಕೆ ತಿರುಗಿಸಿ ತಿರುಗಿಸಿ ಮಿಕ್ಸ್ ಮಾಡ್ಕೋಬೇಕು. ಹೀಗೆ ಹೀಗೆ ಮಾಡ್ಕೊಂಡು ಮಾಡಿಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ನಿಮಗೆ ಮುದ್ದೆ ತಿರುವಕ್ಕೆ ಯಾವ್ದು ಕಂಫರ್ಟ್ ಅನಿಸುತ್ತೆ ಆ ಥರ ತೊಗೊಳ್ಳಿ. ಕೆಲವರಿಗೆ ಮಗ್ಚಕಾಯಿ ಇಷ್ಟ ಆಗುತ್ತೆ, ಕೆಲವರಿಗೆ ಮುದ್ದೆ ಕೋಲ್ ಥರನೇ ಬಂದಿರುತ್ತೆ ಅದು. ನಾನೀಗ ಇದರಲ್ಲಿ ದೊಡ್ಡ ಸ್ಪೂನ್ ತೊಗೊಂಡು ಇದರಲ್ಲಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನನಗೆ ಇದು ಕಂಫರ್ಟ್ ಅನಿಸುತ್ತೆ, ಹಾಗಾಗಿ ಇದರಲ್ಲಿ ಹಾಗಾಗಿ ಇದರಲ್ಲಿ ತಿರುಗ್ತಾ ಇದ್ದೀನಿ. ಹೀಗೆ ನಿಧಾನಕ್ಕೆ ಮಿಕ್ಸ್ ಮಾಡ್ಕೊಳ್ಳಿ. ಒಂದು ಐದು ನಿಮಿಷ ಸಾಕು ಮುದ್ದೆ ಮಾಡೋದಕ್ಕೆ, ತುಂಬ ಟೈಮ್ ಏನು ತೊಗೊಳ್ಳಲ್ಲ ಮುದ್ದೆ ಮಾಡೋದಕ್ಕೂ. ಈ ರೀತಿ ತಿರುಗಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಈಗ ಸ್ವಲ್ಪ ಸಾಫ್ಟಾಗಿದೆ ನೋಡಿ. ಇವಾಗ ಇದಕ್ಕೆ ಒಂದು ಪ್ಲೇಟ್ ಮುಚ್ಚಿ ಐದು ನಿಮಿಷ ಲೋ ಫ್ಲೇಮಲ್ಲಿ ಬೇಯಿಸ್ಕೋಬೇಕು. ಈಗ ಮತ್ತೆ ನೋಡಿದ್ರೆ ಎಷ್ಟು ಸಾಫ್ಟಾಗಿ ಕಾಣಿಸುತ್ತೆ, ಕ್ಲಿಯರ್ ಆಗಿದೆ, ಒಂದು ಗಂಟಿಲ್ಲ, ಆ ರೀತಿ ಚೆನ್ನಾಗಿ ಬಂದಿದೆ. ಪ್ಲೇಟ್ ತೆಗೆದ್ಮೇಲೆ ಮತ್ತೆ ಒಂದು ಸಲ ಮಿಕ್ಸ್ ಮಾಡ್ಕೊಳ್ಳಿ. ಹೀಗೆ ರೀತಿ ತಿರುವಾದ್ಮೇಲೆ ಒಂದು ಎರಡು ನಿಮಿಷ ತಣ್ಣಗಾಗಕ್ಕೆ ಬಿಡಿ, ಇಲ್ಲಾಂದರೆ ಸ್ವಲ್ಪ ಜಾಸ್ತಿ ಬಿಸಿ ಇರುತ್ತಲ್ಲ, ಕೈಯೆಲ್ಲ ಸುಡುತ್ತೆ ಕಟ್ಟೋಕ್ಕೆ. ಈಗ ಬಿಟ್ಟಾದಮೇಲೆ ಈಗ ಮತ್ತೆ ಒಂದು ಸಲ ಜಸ್ಟ್ ಹೀಗೆ ಮಿಕ್ಸ್ ಮಾಡಿಕೊಂಡು ತೊಗೋತಾ ಇದ್ದೀನಿ. ಮುದ್ದೆ ಕಟ್ಟೋದಕ್ಕೆ ಇದು ಮರದಿದ್ದಿತ್ತಲ್ಲ ಅದನ್ನು ತೊಗೊಂಡಿದ್ದೀನಿ. ಅದಿಲ್ಲ ಅಂದರೆ ಪ್ಲೇಟಲ್ಲೂ ಕಟ್ಬೋದು, ಅದನ್ನು ತೋರಿಸ್ತೀನಿ. ಈ ರೀತಿ ಹೀಗೆ ಮಾಡಿಕೊಂಡು ರೌಂಡ್ ಮಾಡಬೇಕು. ಮೇಲೆ ಕೆಳಗೆ ಈ ರೀತಿ ಮಾಡಿಕೊಂಡು ಹೀಗೆ ಮಾಡಿ. ತುಂಬ ಸಾಫ್ಟಾಗಿದೆ ಮುದ್ದೆ, ನೋಡಿದ್ರೇ ಗೊತ್ತಾಗುತ್ತೆ. ಈ ರೀತಿ ಮಾಡಿಕೊಂಡು ಮಾಡಿ ನೋಡಿ, ಮುಟ್ಟಿದ್ರೇ ಗೊತ್ತಾಗುತ್ತೆ ಎಷ್ಟು ಸಾಫ್ಟಾಗಿದೆ ಅಂತ. ಇಷ್ಟು ಸಾಫ್ಟಾಗಿದ್ದರೆ ಹೆಲ್ತಿಗೂ ಒಳ್ಳೆಯದು, ಬೇಗ ಡೈಜೆಷನ್ ಆಗುತ್ತೆ. ಹಾಗಾಗಿ ಈ ರೀತಿ ತೆಳುಗೆ ಮಾಡ್ಕೊಳ್ಳಿ. ಈಗ ಪ್ಲೇಟಲ್ಲಿ ತೋರಿಸ್ತಾ ಇದ್ದೀನಿ, ಪ್ಲೇಟಲ್ಲೂ ಹೀಗೆ ಮಾಡ್ಕೋಬೋದು. ಸ್ವಲ್ಪ ತಣ್ಣಗಾದರೆ ನೀಟಾಗಿ ಕಟ್ಕೋಬೋದು. ಬಿಸಿ ಇದ್ರೂ ಕಟ್ತೀನಿ ಅಂದ್ರೂ ಓಕೆನೇ, ಕಟ್ಕೋಬೋದು. ಈ ಥರ ಒಂದು ಸಲ ಟ್ರೈ ಮಾಡಿ ನೋಡಿ. ಹೀಗೆ ಮಾಡಿದ್ರೇ ಅಲ್ಗಾಡುತ್ತೆ, ಅಷ್ಟು ಸಾಫ್ಟಾಗಿದೆ ಮುದ್ದೆ. ಎರಡು ಕಪ್ ರಾಗಿ ಹಿಟ್ಟಲ್ಲಿ ನಾಲ್ಕು ಮುದ್ದೆ ಆಗಿದೆ. ನಿಮಗೆ ಜಾಸ್ತಿ ಬೇಕು ಅಂದರೆ ಇದೇ ಮೆಷರ್ಮೆಂಟ್ನ ಜಾಸ್ತಿ ಮಾಡ್ಕೊಂಡು ಮಾಡ್ಕೊಳ್ಳಿ. ತುಂಬ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೆ ವೀಡಿಯೋಸ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಸಬ್ಸ್ಕ್ರೈಬ್ ಆಗಿರೋರಿಗೆ thank you so much. Thank you.